ಅವಸರದಾಗ ನಿನ್ನೆ ಹ್ಯಾಂಗ ಮಗನಿಗೆ ಬಿಟ್ಟು ಗಂಡಗೆ ಎತ್ಕೊಂಡ್ಬಂದಿಳಲ್ರಿ. ಅವಸರದಾಗ ಹಿಂಗೆ ಆಗ್ತಿರ್ತಾವ. ಒಬ್ಬಕ್ಕೇನು ಮಾಡಿಳಂತ, ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಅವಸರದಾಗ ಜಲ್ದಿ ಮುಗಿಸ್ತಾರ, 9ಕ್ಕೆ ಮುಗಿಸ್ತಾರ ಅಂತೇಳಿ ಆ ಮಗನಿಗೆ ಮಗ ಹಿಂಗೆ ಬಗಲಾಗ ಎತ್ಕೊಂಡು ಮಗನಿಗೆ ಎತ್ಕೊಂಡು ಬರ್ಬೇಕಿಲ್ರಿ. ಮಗನಿಗೆ ಎತ್ಕೊಂಡು ಬರ್ಬೇಕಂತ ಎತ್ಕೊಂಡಾಳ ಖರೆ, ಹಾಲಿನ ಒಟ್ಟಗ ನಿಲುವಿನ ಮೇಲೆ ಇಡಬೇಕು, ಹೌದಿಲ್ರಿ? ಮಗನಿಗೆ ಬಗಲಾಗ ಎತ್ಕೊಂಡ್ ಬರ್ಬೇಕಂತ ಆಕಿ ವಿಚಾರ ಮಾಡ್ಯಾಳ. ಆಕಿ ಏನು ಮಾಡ್ಯಾಳ, ಗಡಬಿಡದಾಗ ಮಗನಿಗೆ ಒಯ್ದು ನಿಲುವಿನ ಮೇಲೆ ಇಟ್ಟಾಳ. ಹಾಲಿನ ಗೆಡವಿ ಬಗಲಾಗ ಇಟ್ಕೊಂಡು ಹೊಂಟಾಳ. ಎಲ್ಲಿ? ಪುರಾಣಕ್ಕೆ, ಗಿರಿಯಪ್ಪ ಮುತ್ತಿಯವ್ರ ಬಲಿ. ಎಲ್ಲರೂ ಏನಂದರೆ, ದಾಸೋಕ್ ಏನ್ರೆ ತೊಗೊಂಡು ಹೊಂಟಾಳೇನೋ, ಹಾಲು ತರ್ತಿರ್ಬೇಕಂತ ಹಿಂಗೆ ವಿಚಾರ ಮಾಡ್ಯಾರ ಎಲ್ಲರೂ. ಆಕೆ ಒಟ್ಟಗ ತೊಗೊಂಡು ಬಂದಾಳ. ಆ ಕೂಸಿಗೆ ನಿಲುವಿನ ಮ್ಯಾಲ ಇಟ್ಟು ಒಟಗ ತಗೊಂಡು ಇಲ್ಲಿ ಬಂದಾಳ ಪುರಾಣಕ್ಕೆ. ಅವಾಗ ಬಸಮ್ಮ ಕೇಳ್ದಳಂತೆ, ಏಯವ್ವ ಹಾಲು ತಂದಿದ್ದು ಏನು ಅಂದಳತ್ತ. ಹಾಲ ಯಾರಂತ ನೋಡ್ತಾಳ, ಒಟಗ ಹಾಲಿಂದು. ಯವ್ವ ನನ್ನ ಕೂಸ, ನಿನ್ನ ಕೂಸ ಒಟಗ ನಾ ನಿಲುವಿನ ಮೇಲೆ ಇಡಬೇಕು, ನಾನು ಕೂಸಿಗೆ ನಿಲುವು ಯವ್ವ ಹ್ಯಾಂಗೆ ಮಾಡ್ಲತ್ತೇಳಿ ಹಂಗೆ ಒಟಗ ಇಟ್ಟು ಓಡ್ಲಿಕ್ಕೆ ಚಾಲು ಮಾಡ್ಯಾಳ. ಕೂಸ ಎಲ್ಲಿ ಮ್ಯಾಲಿಂದ ಬಿತ್ತೋ ಏನು ಅಂತೇಳಿ ನೋಡ್ರಿ. ತಾಯಿ ಕರಳ ಹೆಂಗಿರ್ತದ, ಹಡದ ಕರಳ ಹೆತ್ತ ಕರಳ ಓಡ್ಕೊಂತ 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 ಹೋಗ್ಯಾಳ. ಅವ ಹೋಗತನ ನಾಗರ ಪಂಚಮಿಗೆ ಹ್ಯಾಂಗ ಜೋಕಾಲಿ ಆಡ್ತಾರ ನೋಡ್ರಿ, ಹಂಗ ಜೋಕಾಲಿ ಆಡಕತ್ತನವ. ಏ ಯವ್ವ ನನ್ನ ಬಂಗಾರ, ನನ್ನ ರಾಜ, ನಮ್ಮ ಅವ್ವನ ಗಂಡ ಅಂತಾಳ. ಮತ್ತು ಅವರಪ್ಪ ಎಲ್ಲಿಗೆ ಹೋಗ್ಬೇಕ್ರಿ? ಎತ್ಕೊಂಡು ಮುತ್ತು ಕೊಡ್ತಾಳ ತಾಯಿ, ಎತ್ಕೊಂಡು ಮುತ್ತು ಕೊಡ್ತಾಳ. ಯಾಕಿದು ಮಾತು ಹೇಳಿನಂದ್ರೆ, ನಾವು ಮನಿ ಮಾರ ಎಲ್ಲ ಬಿಟ್ಟು ಇಲ್ಲಿ ಪುರಾಣ ಕೇಳಕ್ಕೆ ಬರ್ತೀವಿ, ಗುರುವಿನ ಮಠಕ್ಕೆ ಬಾ ಅಂತ ಹೇಳಿದ್ರಲ್ಲ, ಗುರುವಿನ ಮಠಕ್ಕೆ ನಾವು ಮನಿ ಚಿಂತೆ ಮಾಡ್ಲಾರ್ದೆ ನಾವು ಗುರುವಿನ ಮಠಕ್ಕೆ ಬಂದೇವಂದ್ರೆ ಗುರು ನಮ್ಮ ಚಿಂತೆ ಮಾಡ್ತಾನ. ಆ ಕೂಸು ಮ್ಯಾಲಿಂದ ಬೀಳ್ಬೇಕಾಗಿತ್ತು, ಬಿದ್ದಿಲ್ಲ. ಯಾಕ? ಜೋಕಾಲಿ ಆಡ್ಲಕತ್ತ ನಾವ. ಇರಲಿ, ಯಾಕಂತ ಕೇಳಿದ್ರೆ ಇಲ್ಲಿ ನಿನ್ನಿನ ದಿವಸ ನಾಮಕರಣ ಮಾಡಿರ್ತಕ್ಕಂಥ ಯಾವ ಎಲ್ಲ ಲಿಂಗ 5 ಹೆಸರುಗಳನ್ನು ಇಟ್ರಿ ನೀವು. ರೇವಣ ಸಿದ್ಧ, ರೇವಣ ಸಿದ್ಧ ಅಂತ ಇಟ್ರಿ, ಹೌದಲ್ರಿ? ರೇವಣ ಸಿದ್ಧ ಅಂತ ಇಟ್ರಿ, ಶರಣ ಬಸಪ್ಪ ಅಂತ ಇಟ್ರಿ, ಜಟ್ಟಿಂಗರಾಯ ಅಂತ ಇಟ್ರಿ, ಸೋಮೇಶ್ವರ ಅಂತ ಇಟ್ರಿ, ಕೊನೆಗೆ ಎಲ್ಲ ಲಿಂಗ ಅಂತ ನಾಮಕರಣವನ್ನು ಮುತ್ತೈದೆಯರು ಮಾಡಿದ್ರು. ಅದು ಗುರುಗಳು ಜಂಗಮರ ಅಲ್ಲಿನೂ ಕೂಡ ಮಿರ್ಗ್ಯಾಗ ಹಿಂಗೆ ಆಗಿತ್ತೋ ಆಗಿಲ್ಲೋ, ನಿನ್ನೆ ಮ್ಯಾಲ ಮೇಘರಾಜ, ಒಳಗ ಮುರುಘರಾಜ, ತೊಟ್ಲಾಗ ಎಲ್ಲ ಲಿಂಗ. ಆ ಬಾ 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 ಬಾ.
ಗದುಗಿನ ಗಾನಯೋಗಿ ಶಿವಯೋಗಿ ಪಂಡಿತ ಪುಟ್ಟರಾಜ ಅಜ್ಜವರು ಭಾಮಿನಿ ಷಟ್ಪದಿಯೊಳಗ ಬಹಳ ಸುಂದರವಾಗಿ ಬರೀತಾರೆ. ಹುಟ್ಟಿದ 13ನೇ ದಿನಕ್ಕೆ ತೊಟ್ಟಿಲ ಸಮಾರಂಭವನ್ನ ಆ ಕಾಶಿಬಾಯಿ ಮಾಡಿ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡಬೇಕು. ಮಗ ಬೆಳೀತಾ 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 ಇದ್ದಾನೆ, ಎಲ್ಲ ರಂಗ ಆಟ ಪಾಠದಲ್ಲಿ ಪಾಲ್ಗೊಳ್ಳಲಾಗ್ಯಾನ, ಸರಿಯಾದ ಸಮಯಕ್ಕೆ ಇಂಥದ್ದು ಬೇಕು ಊಟ ಅಂತ ಕೇಳಲಾಗ್ಯಾನ. ಹೋಗಿ ಮೂಲೆ ಕುಂಡ್ರಾವ, ಒಬ್ಬನೇ ಇರಾವ, ತಲಿ ತೆಳಗ ಕಾಲ್ ಮ್ಯಾಲಕ್ ಮಾಡಿ ನಿಂದ್ರಾವ. ಹುಡುಗ ಹಿಂಗೆ ಮಾಡ್ಲಕತ್ತು ತಾಯಿ ತಂದೆಗೆ ಚಿಂತೆ ಆಗ್ತದ ನೋಡ್ರಿ. ಹುಟ್ಟಿದಾಗ ಕೂಸ ಅಳಬೇಕು, ನಿಮಗೆ ನಗು ಬರ್ತದೆ. ಅದು ಗಪ್ಪ ಆಯ್ತಂದ್ರೆ ನಿಮ್ಗೆ ಅಳು ಬರ್ತದ. ಹೆಂಗದ ನೋಡ್ರಿ ಜೀವನ. ಅಳ್ಕೋಂತ ಹುಟ್ಟತಾನ, ನಾವೆಲ್ಲ ನಗತೀವಿ. ನಕ್ಕೋಂತ ಹೋಗ್ತಾನ, ಸತ್ತ ಬಳಕ ನಾವು ಅಳ್ತೀವಿ. ಹುಟ್ಟಿದಾಗ ನಗತೀವಿ, ಸತ್ತಾಗ ಅಳ್ತೀವಿ. ಎಲ್ಲ ಮಕ್ಕಳಂತೆ ಈ ಮಗ ಅದು ಬೇಕು ಇದು ಬೇಕು ಆಟ ಆಡ್ತೀನಿ ಏನು ಅಂತಿದ್ದಿಲ್ಲ, ಗೆಳೆಯರೊಡನೆ ಬೆರಿತಿದ್ದಿಲ್ಲ. ವಿಚಿತ್ರ ವಿಚಿತ್ರ ಮಂದ ಬುದ್ಧಿ ಹಂಗ ಬೆಳಿಲಿಕತ್ತಾನ. ತಾಯಿ ತಂದೆಗೆ ಚಿಂತೆ ಆಯ್ತು. ಹೋಗಿ ಮೂಲ್ಯಾಗ ಕುಂಡ್ರೋದು, ರೊಟ್ಟಿ ಮಾಡ್ಲಕತ್ತಿದ್ದಳು ತಾಯಿ ಅಂದ್ರೆ ಹೋಗಿ ರೊಟ್ಟಿ ಮೇಲೆ ಕೂಡೋದು. ಮಕ್ಕಳು ಒಂದೊಂದು ಮಕ್ಕಳಿಲ್ರಿ, ಇಕ್ಕಳು ಹುಡ್ತಾವು ಇಕ್ಕಳು. ಹಾಂ, ನೀವು ಅವೇನೋ ಬಂಕಿ ಊಟ ಅಂತ್ರಿಪ್ಪ, ಬೈಕಿ ಊಟ. ಕೆಲವು ಮಂದಿ ಅವು ಕರೀದು ಮಣ್ಣು ಹೆಂಟಿ ಹಿಂಗೆ ಹಸನ್ ಮಾಡೋತ್ತಿಗೆ ಕರಿ ಹೆಂಟಿ ತಿಂದಿರ್ತಾರಂತ, ಅದಕ್ಕೆ ಅವು ಅಮಾಸಿ ಮಾರಿ ಹುಟ್ಟತಾವ. ಇರ್ಲಿ, ಇಲ್ಲಿ ಯಲ್ಲಪ್ಪ ಅಂತ ಹೆಸರಿಟ್ಟಾರ. ಆ ಯಲ್ಲಪ್ಪಗ ಜೋಪಾನ ಮಾಡ್ಬೇಕಂತೇಳಿ ತಾಯಿ ಕಾಶಿಬಾಯಿ ಹಗಲು ಇರುಳು ಕಣ್ಣು ಬಿಡ್ಲಾರ್ದಂಗ ಅವ ಎಲ್ಲಿ ಹೋಗ್ತಾನ ಅಲ್ಲಿ ಹೋಗೋದು. ಯಾಕಂದ್ರೆ ನನ್ನ ಮಗ ನಕ್ಷತ್ರ ಆಗ್ತಾನ, ನಾ ಎಲ್ಲರಿಗೆ ವರ್ಣನೆ ಮಾಡಿ ಹೇಳ್ದ, ಇದು ಮಾತ್ರ ಹುಚ್ಚಿನ ವರ್ತನೆ ಮಾಡ್ಲಕತ್ತು, ಮಂದ ನಪಲೆ ಮಾಡಕತ್ತ, ಮಂದ ಬುದ್ಧಿ ನನ್ನ ಮಗ ಹುಟ್ಟದ, ನಾ ಹ್ಯಾಂಗ ಮಾಡ್ರಿ ಅಂತ ಗಂಡಗ ಕೇಳ್ತಾಳ ಶಿವಪ್ಪಗ. ಅವಾಗ ಜಟ್ಟಿಂಗ ರಾಯನ ಆಶೀರ್ವಾದದಿಂದ ಹುಟ್ಟ್ಯಾನ, ಯಾಕೆ ಚಿಂತೆ ಮಾಡ್ತಿ? ಅರೆ ನಾವು ಮಕ್ಕಳು ಬೇಕಂತ ಕೇಳಕ್ ಹೋದಾಗ ಜಟ್ಟಿಂಗರಾಯನ ಶಿರದ ಮ್ಯಾಲಿನ ಹೂವ ನಿನ್ನ ಉಡಿಯೋದಾಗ ಬಿದ್ದಿಲ್ಲ, ನೆನಪಿಲ್ಲ ಏನು ನಿನಗ ಅಂತ ನೆನಪಿಸಿ ಕೊಡ್ತಾನ. ಆಗ ಕಣ್ಣಾಗ ನೀರು ತರ್ತಾಳ ತಾಯಿ. ತಾಯಿ ಅದಕ್ಕೆ ಚಿಂತೆ ಭಾಳ ಮಾಡ್ತಾಳ ಮಕ್ಕಳದ್ರಿ. 4 ಮಕ್ಕಳಿದ್ದು ಅಂದ್ರೆ 4 ಮಕ್ಕಳಿಗೆ ಒಂದೇ ಸವನೆ ಪ್ರೀತಿ ತೋರ್ತಾಳ ತಾಯಿ.
ತಾಯಿ ಮುದುಕಿ ಆದ ಬಳಿಕ ಇವು ಮಕ್ಕಳು ನನ್ನ ಬಳಿ ಒಂದು 4 ದಿವಸ, ನನ್ನ ಬಳಿ ಒಂದು 4 ದಿವಸ, ಎಲ್ಲರ ಬಳಿ 4-4 ದಿವಸ. ಯಾರೂ ನೋಡ್ಕೊಳ್ಳಿಲ್ಲ ಅಂದ್ರೆ ಹೆಣ್ಮಕ್ಳಿಗೆ ಎಲ್ಲಿ ಕೊಟ್ಟ ಮನೆಗೆ ಹೋಗಿರ್ತೋ ಅಲ್ಲಿ ಹೋತಾವು. ಅದನ್ನು ನೋಡ್ಕೊಳ್ಳಿಲ್ಲ ಅಂದ್ರೆ ವೃದ್ಧಾಶ್ರಮಕ್ಕೆ ಎಷ್ಟೋ ಜನ ಎಲ್ಲೆಲ್ಲೋ ಬೆಳೀತಾರೆ. ಇರಲಿ, ಮಕ್ಕಳಿಗೆ ನಾವು ಹಡೆದ ತಾಯಿಯ ಧರ್ಮ ಅದ, ಅದು ಕರ್ತವ್ಯ ಅದ, ಅದು ಮಾಡ್ತಾಳೆ. ಮುಂದೆ ಮಕ್ಕಳು ನೋಡಲಿ ನೋಡದೆ ಇರಲಿ. ಇದೊಂದು ಕತೆ ಹೇಳಿ ಬಿಡ್ತೀನಿ ನಿಮಗೆ, ಯಾಕಂದರೆ ನಮ್ಮ ಅಣ್ಣವ್ರಿಗೆ ಇವತ್ತು ನಾವು ಸಮಯ ಭಾಳ ಕೊಡಬೇಕಾಗಿತ್ತು. ನಾನೇ ಮಕ್ಕಳು ತೊಗೊಂಡಿನಿ, ಮತ್ತೊಂದು ದಿವ್ಸ ಬರ್ತಾರೆ, ಇಲ್ಲೇ ಮನೆ ಬಾಜುನೇ ಅದ, ಅದಕ್ಕೆ ಬರ್ತಾರೆ ಗುಂಡಣ್ಣ ಡಿಗ್ಗಿ ಅಣ್ಣವರು. ಇದೊಂದು ಬಾಲ್ಯ ಲೀಲೆ. ಎಲ್ಲಪ್ಪ ಒಂದು ಬಾಲ್ಯದೊಳಗೆ ಲೀಲೆ ಮಾಡ್ತಾನೆ. ಆ ಲೀಲೆ ಎಂಥದನ್ನದನ್ನು ಹೇಳಿ ನಾನು ಮುಂದಿನ. ಅವಾಗ ಎಲ್ಲ ಚಿಂತೆ ಆಗಿಬಿಡ್ತು. 1 ವರ್ಷ, 2 ವರ್ಷ, 3 ವರ್ಷ, 5 ವರ್ಷ ಹೇಳಿಕೆ ಹೇಳೋರ್ ಬಳಿ ಕೇಳಿದ್ರು, ಇವ ಹಿಂಗೆ ಇರ್ತಾನ ಅಂತ ಹೇಳಿದ್ರು ಅವರು. ಮತ್ತು ತೀರಾ ಚಿಂತಿ. ದವಾಖಾನೆಗೆ ತೋರಿಸಿದ್ರು, ಇವನಿಗೇನೂ ಆಗಿಲ್ಲ ಆರಾಮದನ ಅಂತ ಹೇಳೋರು. ಇವ ದೊಡ್ಡ ಸಂತ ಆಗ್ತಾನ ಅಂತ ಒಬ್ರು ಹೇಳೋರು. ಯಾರು ಹೇಳಿದ್ರು ಕೂಡ ತಾಯಿ ಚಂದ ಎಲ್ಲರ ಸಂಗಟ ನಕ್ಕೊಂತ ಆಟ ಆಡ್ಕೊಂತ ಇದು ಬೇಕಂತ ಬೇಡದ್ರೆ ಕೂಸುಗಳು ಇಟ್ಟು ಬೇಕಂತ ಹೊಡ್ಕೋತ ಬಂದ್ರೆ ತಾಯಿಗೆ ಹಾಂಡೆ ಹಾಲು ಕುಡ್ದಟ್ಟು ಸಂತೋಷ ಆಗ್ತದೆ. ಮಗ ಏನು ಬೇಡೋದು ಬೇಡ, ಕೊಟ್ಟರು ತಿನ್ನೋದು, ಇಲ್ಲಾಂದ್ರೆ ಸುಮ್ಮ ಹೋಗಿ ಮೂಲೆ ಹಾಕೊಂಡ್ರದು, ಎಲ್ಲಾರ ಮನ್ಕೊಳ್ಳೋದು, ಹೋಗಿ ಹಣಮಂದರ ಗುಡ್ಯಾಗ ಎಲ್ಲಾರ ಕಟ್ಟಿ ಮೇಲೆ ಮನ್ಕೊಳ್ಳೋದು, ಬಿಸಿಲು ಹತ್ತದಾಗ ಓಡಿ ಬರೋದು, ಹಿಂಗೆ ಮಾಡಕತ್ತ 10 ವರ್ಷ ಬೆಳೆದು ನಿಂತ 10 ವರ್ಷ ಆಯಿತು. ಅವಾಗ ತಂದೆ ಅಂದ, ಸಾಲಿಗಂತೂ ಯಾಕಂದ್ರೆ ಇವನೇ ಮೊದಲೇ ಮಂದದಾನ, ಇವನಿಗೆ ಹ್ಯಾಂಗ ನಾವು ಕಲಿಸೋದಂತ ಹೇಳಿ ಮನ್ಯಾಗ ಕುರಿಗಳಿದ್ದು ಅಂತ್ರಿ. ಕುರುಬ ಜನಾಂಗ ಅವರು, ಪೂಜಾರಿಗಳ ಪೈಕಿ ಹಾಲು ಮತದ ಪೈಕಿ ಅವ್ರ ಮನ್ಯಾಗ ಕುರಿ ಇದ್ದು, ಇವನಿಗೆ ಕುರಿ ಕಾಯ್ಲಿಕ್ಕೆ ಹಚ್ಚಾಮು, ಇವ ತಾನೇ ಹುಷಾರಾಗ್ತಾನ, ಅಲ್ಲಿ ಕುರಿ ಕಾಯೋರು ಎಲ್ಲರೂ ಬರ್ತಾರ, ಅವ್ರ ಜೊತೆಗೆ ಇವನಿಗೆ ಅಡವ್ಯಾಗ ಬಿಟ್ಟು ಬಿಡಮಂತ ಹೇಳಿ ತಂದಿ ನಿರ್ಧಾರ ಮಾಡ್ದ ಶಿವಪ್ಪ. ಅವಾಗ 6 ಕುರಿಗಳನ್ನು ತಗೊಂಡು ಅಡವಿಗೆ ನಡೆದ. ಇವ ಹುಟ್ಟಿದವ ಯಾರಿದ್ದ ಅಂದ್ರೆ ಸಾಕ್ಷಾತ್ ದೊಡ್ಡ ಮಹಾತ್ಮ ಆಗ್ಲಿಕ್ಕೆ ಹುಟ್ಟ್ಯಾನ. ಅವ ಒಳಗೆ ನಗ್ತಿದ್ದಂತ, ಇದು ಮಂದಿ ಎಂಥ ಹುಚ್ಚದರ ಮಂದಿ, ನನಗೆ ಧ್ಯಾನ ಮಾಡ್ಲಿಕ್ಕೆ ಅನುವು ಮಾಡಿಕೊಟ್ರು ಜಾಗ ಅಂತೇಳಿ ಓಂಕಾರ ನಾದ ನುಡ್ಲಿಕ್ಕ ನನಗ ಅಡವಿಗೆ ಕಳಿಸ್ಲಿಕತ್ತಾರ ಅಂತ ತಿಳ್ಕೊಂಡು ಓಂ ನಮಃ ಶಿವಾಯ ಅನ್ಕೊಂತ ನಡೆದ, ಕುರಿಗಳ ಕಾಯ್ದ, ಓಂಕಾರ ನಾಮವನ್ನು ನುಡಿಯುತ್ತಾ ಅನೇಕ ವರ್ಷ ಕುರಿ ಕಾಯುವಾಗ ಅಲ್ಲೊಂದು ಘಟನೆ ನಡೀತದ, ಬಾಲ್ಯ ಲೀಲೆ.
ಬಾಲ್ಯ ಲೀಲೆಯೊಳಗ 10-15 ವರ್ಷ ಕಳೆದಾವ. ಅಂದ್ರೆ 10-15 ವಯಸ್ಸಿನವ ಆಗ್ಯಾನ. ಎಲ್ಲ ಗೆಳೆಯರು ಬರ್ತಿದ್ರಂತ, ಅವನ ಊಟ ಎಲ್ಲ ಅವ ಕಟ್ಕೊಂಡು ಬಂದಿದ್ದ ಊಟ ಅವರೇ ಉಣ್ತಿದ್ರಂತ. ಇವನು ಸ್ವಲ್ಪ ಅಲ್ಪ ಆಹಾರ ಊಟ ಮಾಡಾವ. ಅವಾಗ ಏನಾರ ಹಣ್ಣು ಅವು ಇವು ಇದ್ರ ತಿನ್ನಾವ, ಭೀಮಾ ನದಿ ದಂಡಿಗೆ ಹೋಗಿ ನೀರು ಕುಡಿಯಾವ, ಹಿಂಗೆಲ್ಲ ಮಾಡಾವ. ಅವರೆಲ್ಲ ಗೆಳೆಯರು ಊಟ ಕೊಡ್ತಿದ್ರಲ್ರಿ, ಗೆಳೆಯರು ಇವಂದು ಊಟ ಉಣ್ತಿದ್ರಲ್ಲ, ಇವನು ದನನೂ ಅವರೇ ಕಾಯ್ತಿದ್ರು. ಇವ ಧ್ಯಾನ ಮಾಡ್ಕೋತ ಕುಂಡಿರ್ತಿದ್ದ. ಇವ ಧ್ಯಾನ ಮಾಡವ. ಒಂದು ದಿವಸ ಏನಾಗ್ಯದ ಅಂದ್ರ ಡಬರಿಗಳ ಅಂತೇಳಿ, ಅಂದ್ರೆ ಅವು ಮುಳ್ಳಿರ್ತಾವ ನೋಡ್ರಿ, ಡಬ್ರಿ ಬಳ್ಳಿ ಅಂತ ಇರ್ತಾವ ನೋಡ್ರಿ, ಆ ಒಂದು ಕಳ್ಳಿ ಸಾಲಿನೊಳಗೆ ಹಣ್ಣುಗಳದಾವ್ರಿ. ಆ ಹಣ್ಣುಗಳು ತಿನ್ಲಿಕ್ಕ ಇವು ಹೋಗ್ಯಾವ ಗೆಳೆಯರು, ಅಂದ್ರೆ ಅವೆಲ್ಲ ಹುಡುಗರು ಹೋಗ್ಯಾರ. ಒಳಗೆ ತಿನ್ಬೇಕಂತೇಳಿ ಹಿಂಗೆ ಕೈ ಹಾಕ್ಯಾರ, ಕೈಗೆ ಮುಳ್ಳು ಚುಚ್ಚಾವು. ಕಲ್ಲು ಹೊಡೆದು ಹೊಡೆದು ತಿಂದು ಏನಾರ ಮಾಡಿ ಒಟ್ಟು ಹಣ್ಣು ತರ್ಬೇಕಂತ ಎಲ್ಲರೂ ಹೋಗ್ತಾ ಇದ್ರು. ಅವಾಗ ಯಾಕೋ ಭಾಳಷ್ಟು ಜನ ಅಲ್ಲಿ ನೆರೆದದ, ಇಲ್ಲಿ ಹುಡುಗರು ನೆರೆದಾರ ಅಂತೇಳಿ ವಲ್ಲಪ್ಪ ಓಡಿ ಓಡ್ಕೋತ ಬಂದ. ನಿಮಗೆ ಹಣ್ಣು ನಾನು ತೆಗೆದು ಕೊಡ್ತೀನಿ ಸರೀರ ಅಂತೇಳಿ ಮುಳ್ಳಿಗೆ ಅಂಜಲಿಲ್ಲ. ಮೊದಲೇ ಅವ ಸದ್ಗುರುನಾಥ ಹುಟ್ಟದವ, ಮುಳ್ಳಿಗೆಲ್ಲಿ ಅಂಜಬೇಕು? ಬರ್ರಂತ ಒಳಗೆ ಹೋದ್ನಂತ. ಏ ಹೋಗಬೇಡೋ ಯಪ್ಪ ಹೋಗಬೇಡ, ಮುಳ್ಳದವ ಮುಳ್ಳು ನಡ್ತಾವ. ಹಿಂಗೆ ನೋಡವ ನಗಾವ. ಯಾವತ್ತು ಕೂಡ ಎಲ್ಲ ಲಿಂಗ ಸಣ್ಣ ಹಿಡ್ಕೊಂಡು ಹಿಂಗೆ 120 ವರ್ಷ ಲಿಂಗೈಕ್ಯ ಆಗುವ ತನಕ ಕೆಳಗೆ ನೆಲಕ್ಕೆ ನೋಡಿಲ್ಲತ್ತವ್ರು, ಬರೇ ಮುಗುಲಿಗೆ ನೋಡ್ತಿದ್ರಂತ, ಬರೇ ಮ್ಯಾಲೆ ನಿಗಾ ಹಿಂಗೆ ನೋಡೋರಂತ. ಅವಾಗ ಆ ಹಣ್ಣನ್ನ ತಗಲಿಕತ್ತಾನ, ಒಂದೊಂದು ಹಣ್ಣು ಒಂದೊಂದು ಹಣ್ಣು ಕೊಡಾಕತ್ತಾನ. ಅವಾಗ ಏನಾಯ್ತಂದ್ರೆ ಒಂದು ದೊಡ್ಡದಾದ ಹಾವು ಘಟಸರ್ಪ ಬುಸ್ ಅಂತೇಳಿ ಎದುರು ಬಂದು ನಿಂತು ಅವು ಹುಡುಗರು ಕೆಲವು ಮಂದಿ ಓಡ್ ಹಾದು, ಏ ಎಲ್ಲಪ್ಪ ಬಾರೋ, ಬೇಗ ಬಾರೋ, ಅಲ್ಲಿ ಹಾವದ, ಅಲ್ಲಿ ನಿಂದ್ರಬೇಡಪ್ಪ, ಸರ್ಪ ಕಸ್ತದು ಬಾ ಅಂತ ತಿಳ್ಕೊಂಡಂದ್ರ ಅಲ್ಲೇ ನಿಂತು ನಗಲಕತ್ತಾನ ನಗಲಕತ್ತಾನ. ಎರಡು ಕೈ ಹಿಡಿದು ಹಾವಿಗೆ ಒಂದು ಬಾಲ ಹಿಡ್ದಾನ, ಒಂದು ಮುಖದ ಸಮೀಪಕ್ಕೆ ಕೈ ಹಿಡ್ದಾನ. ಎರಡು ಕೈ ತಗೊಂಡು ಆ ಹುಡುಗರಿಗೆ ಬೆನ್ನ ಹತ್ತೇನ, ಅವು ಓಡಕತ್ತಾವ, ಇವ ಹಿಂದ. ಸಾಕ್ಷಾತ್ ಶಿವನ ರೂಪ ಹೊಂದಿರತಕ್ಕಂತ ಯಾವ ಎಲ್ಲಪ್ಪ ಹಾವು ಹಿಡ್ದಾನ. ಹೋಗಿ ಅವ್ರ ತಾಯಿಗೆ ಹೇಳಿದ್ರಂತ ಯಾರೋ, ಯವ್ವ ನಿನ್ನ ಮಗ ಅಲ್ಲಿ ಭೀಮಾ ನದಿ ದಂಡಿಗೆ ಅಲ್ಲಿ ಹುತ್ತಿನಲ್ಲಿ ಹೋಗ್ಯಾನಂತ, ಹಾವು ಬಂದಿದ್ದಕ್ಕೆ ತಗೊಂಡು ಕೊಳ್ಳ ಹಾಕೊಂಡು ಕುಣಿಲಿಕತ್ತಾನಂತೇಳಿ ಕಾಶಿಬಾಯಿಗೆ ಹೇಳಿದಾಗ ಓಡ್ಕೊಂತ ಓಡ್ಕೊಂತ ಊರು ಜನ ಎಲ್ಲ ಓಡ್ಕೊಂತ ಬಂದರು. ಅವಾಗ ಮಂದಿ ಅಂತಿದ್ರು, ಹುಚ್ಚ ಎಲ್ಲಪ್ಪ ಅಂತಿದ್ರು ನೋಡು, ನೋಡ್ರಿ ನಮ್ಮ ಹುಚ್ಚ ಎಲ್ಲಪ್ಪ ಹೆಂಗದಾನ, ಆ ಹುಚ್ಚ ಅಲ್ರಲ್ಲಿ ಜಗತ್ತಿನ ಹುಚ್ಚು ಬಿಡ್ಸಕ್ಕೆ ಬಂದಾನ ನೋಡ್ರಿ ನಮ್ಮ ಎಲ್ಲಪ್ಪಗಂತೇಳಿ ಎಲ್ಲರೂ ಕೈ ಮುಗಿದ್ರಂತ. ಅವಾಗ ಅವಾಗ ಆ ಹಾವನ್ನು ಕೆಳಗೆ ಬಿಟ್ಟು ಅದಕ್ಕೆ ನಮಸ್ಕಾರ ಮಾಡಿ ಅವ್ರ ಜೊತೆಗೆ ಬಂದಾಗ ಎಲ್ಲಪ್ಪನ ಜೈಕಾರ ಬಾಲ್ಯದಲ್ಲಿಯೇ ಇವನ ಲೀಲೆಗಳನ್ನು ಒಂದೊಂದಾಗಿ ಇನ್ನೂ ಲೀಲೆಗಳು ಸಾಕಷ್ಟಿದ್ದಾವೆ. ಏನು ಅನ್ನೋದನ್ನು ನಾಳಿನ ದಿವಸ ಲೀಲೆ ನಡೀತದ. ಮತ್ತು ಯೌವನಕ್ಕೆ ಬಂದಾಗ ಆ ಎಲ್ಲರೂ ಮಕ್ಕಳು ಹೆಂಗೆ ಮಾಡ್ತಾರೆ, ಆದರೆ ಇವನ ಪ್ರಶ್ನೆಗಳು, ಇವನ ಮಾತುಗಳು, ಇವನ ನಡವಳಿಕೆ ಹೆಂಗಿರ್ತದೆ ಅನ್ನೋದನ್ನು. ಯಾಕಂದ್ರೆ ಮುರುಘರಾಜೇಂದ್ರ ಅಪ್ಪಾಜಿಯವ್ರು ನನಗೆ ಇವತ್ತೊಂದು ಮಾತು ಹೇಳ್ಯಾರ. ಏನು ಹೇಳ್ಯಾರಂದ್ರೆ, ನೀವೆಲ್ಲ ಲಿಂಗನ ಪುರಾಣ ಹೇಳಾಕತ್ತೀರಿ, ಪ್ರತಿಯೊಬ್ಬರಿಗೂ ತಿಳಿಬೇಕದು ಕತಿ. ಯಾಕಂದ್ರೆ ಇನ್ನೂ ನಿಮಗೆ ಸಮಯ ಭಾಳದ. ಎಲ್ಲ ಲಿಂಗನ ಒಂದನ್ನು ಬಿಡ್ಲಾರ್ದಂಗೆ ಪವಾಡಗಳನ್ನು ಹೇಳಿ ಅವರಿಗೆ ಮನವರಿಕೆ ಮಾಡ್ರಿ ಅಂತೇಳಿ ಇವತ್ತು ಮುರುಘರಾಜೇಂದ್ರ ಅಪ್ಪಾಜಿ ಅವ್ರು ನನಗೆ ಹೇಳಿದ್ದಾರೆ. ಅದಕ್ಕೆ ನಾವು ಒಂದೂ ಪವಾಡಗಳನ್ನು ಬಿಡದೆ ಬೇರೆ ಕತಿಗಳು ಯಾಕೆ ಹೇಳಲಾಗಿನಂದ್ರೆ, ಇವು 193 ಪವಾಡಗಳನ್ನು ಯಲ್ಲಾಲಿಂಗ ಮಹಾರಾಜರು ಮಾಡಿದ್ದು ಪುಟ್ಟರಾಜ ಅಜ್ಜವ್ರು ಬರೆದಿದ್ದಾರೆ. 193 ಲೀಲೆಗಳು 3ನೇ ತಾರೀಕು ತನಕ ನಡೀತಾವೆ ಅಂತೇಳಿ ತಿಳಿಸುತ್ತಾ, ನಾಳಿನ ದಿವಸ ಮತ್ತೆ ಶರಣರ ಚರಿತ್ರೆಯೊಂದಿಗೆ ಎಲ್ಲ ಲಿಂಗನ ಮಹಾಪುರಾಣವನ್ನು ತಾವೆಲ್ಲರೂ ಆಲಿಸಬೇಕು ಅಂತೇಳಿ ತಿಳಿಸುತ್ತಾ ನನ್ನೆರಡು ವಾಕ್ಪುಷ್ಪಗಳನ್ನು ಗುರುವಿನ ಪಾದಕ್ಕರ್ಪಿಸಿ ಇಲ್ಲಿಗೆ ಮಂಗಲ ಮಾಡ್ತೇನೆ.